ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಹಾಗೂ ಹೆಸರಾಂತ ಸಮಾಜ ಸೇವಕರಾದ ಜಯನ್ ಎಸ್ ಅವರು ಇಂದು ಜ್ಞಾನ ಜ್ಯೋತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಭಕ್ತಿಪರವಶರಾಗಿ ದೈವದರ್ಶನ ಪಡೆದರು. ದೇವಸ್ಥಾನಕ್ಕೆ ಆಗಮಿಸಿದ ಜಯನ್ ಅವರು ನಾಡಿನ ಸಮಸ್ತ ಜನರ ಸುಖ, ಶಾಂತಿ ಮತ್ತು ಅಭಿವೃದ್ಧಿಗಾಗಿ ದೇವರಿಗೆ ವಿಶೇಷ ಪೂಜೆ ಹಾಗೂ ಪುನಸ್ಕಾರಗಳನ್ನು ಸಲ್ಲಿಸಿದರು. ಅರ್ಚಕರ ಸಮ್ಮುಖದಲ್ಲಿ ನಡೆದ ಸಂಕಲ್ಪ ಪೂಜೆಯಲ್ಲಿ ಪಾಲ್ಗೊಂಡು ದೈವಾನುಗ್ರಹಕ್ಕೆ ಪಾತ್ರರಾದರು. ದೇವದರ್ಶನದ ಬಳಿಕ ದೇವಸ್ಥಾನದ ಆವರಣದಲ್ಲಿ ಗೋಮಾತೆಗೆ ತರಕಾರಿ ಹಾಗೂ ಆಹಾರವನ್ನು ನೀಡುವ ಮೂಲಕ ಗೋಸೇವೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗೋಮಾತೆಯ ಸೇವೆ ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಅಂಗ. ದೇವತಾರಾಧನೆಯ ಜೊತೆಗೆ ಗೋಸೇವೆಯನ್ನು ಮಾಡುವುದು ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ ಎಂದು ತಮ್ಮ ಭಾವನೆಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಅವರ ಬೆಂಬಲಿಗರು ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. Vijayashakti News, Bengaluru.
ಕರ್ಪೂರ ಮಂಗಲ ನೀರಾಂಜನಂ ಸಮರ್ಪಯಾಮಿ, ಪೂಜಾಂ ಧಾರಯಾಮಿ. ತಮ್ಮ ಹೆಸರೇನು? ಜಯಂತ್ ಅವರು ಸುಬ್ರಹ್ಮಣ್ಯ ಸ್ವಾಮಿಯವರಲ್ಲಿ ಈ ಒಂದು ನಾಲ್ಕು ದಿವಸದ ಹಿಂದೆ ಹೊಸ ಗೋಶಾಲೆಗಾಗಿ ಒಂದು ತೋಡು ಹುಲ್ಲನ್ನು ಕಳಿಸ್ಕೊಟ್ಟಿದ್ದಾರೆ. ಗೋಗಳು ಅದನ್ನು ತಿಂದು ಇವತ್ತಿನ ಸುಖರಾಗಿವೆ. ದೇವರಲ್ಲಿ ಕೆಲವೊಂದು ನೀವು ಕೊಟ್ಟಿದ್ದು ಅದರ ಭಾಗ ಒಂದು ದೇವರ ಸೇವೆ, ಅದೇ ರೀತಿ ಗೋ ಸೇವೆ ಮಹಾಸೇವೆ. ಅದು ಪ್ರತ್ಯಕ್ಷ ದೇವರೇ ಗೋವು. ಹಾಗಾಗಿ ಆ ದೇವರಿಂದ ನೀವು ಇವತ್ತು ಅದಕ್ಕೊಂದು ಮೇವನ್ನು ತಂದು ಹಾಕಿದ್ದೀರಿ. ಹಾಗಾಗಿ ನಿಮಗೂ ನಿಮ್ಮ ಕುಟುಂಬಕ್ಕೂ ಉತ್ತರೋತ್ತರ ಅಭಿವೃದ್ಧಿ, ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಇದೇ ರೀತಿ ಇನ್ನೂ ಹೆಚ್ಚಿನ ದೇವರ ಸೇವೆ ಮಾಡುವಂಥ ಅವಕಾಶವನ್ನು ಸುಬ್ರಹ್ಮಣ್ಯ ಸ್ವಾಮಿ ನಿಮ್ಗೆ ಒದಗಿಸ್ಕೊಡ್ಲಿ ಅಂತ ಹೇಳಿ ನಿಮಗೊಂದು ಇದೇ ರೀತಿಯಲ್ಲಿ ಶಾಲು ಹೊದಿಸಿ ಸನ್ಮಾನ ಮಾಡಿ ಪ್ರಸಾದವನ್ನು ಕೊಡ್ತಾ ಇದ್ದೀವಿ. ಶತಮಾನಂ ಭವತಿ ಶತಾಯುಷಾವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಮಾಯು ಸುಬ್ರಹ್ಮಣ್ಯ.